Hi all, welcome to our Vedha Dore YouTube channel. ಹಾಗೆ ಇವತ್ತಿನ ವ್ಲಾಗ್ ಬಂದುಬಿಟ್ಟು ಭರಮಸಾಗರದಲ್ಲಿ ಬೋಟಿಂಗ್ ಇದೆ ಕೆರೆಯಲ್ಲಿ ಅಂತ ಹೇಳಿದರು. ಸೊ ಹಾಗಾಗಿ ಹೋಗೋಣ, ನೋಡ್ಕೊಂಬಂದರೆ ಆಯಿತು ಅಂತ ನಾವು ಮತ್ತು ನಮ್ಮ ಆಂಟಿಯವರು ಎಲ್ಲ ಬಂದಿದ್ದರು. ಇದು ಸಂಡೇ ವ್ಲಾಗ್, ಹುಡುಗರದ್ದು ಸ್ಕೂಲ್ ಬೇರೆ ರಜೆ ಇತ್ತಲ್ಲ, ಸೊ ಹಾಗಾಗಿ ಎಲ್ಲರೂ ಹೊರಟ್ವಿ. ಎಲ್ಲ ಫುಲ್ ಜೋಶಲ್ಲಿದ್ದರು ಬೋಟಿಂಗ್ ಹೋಗ್ತಿದ್ದೀವಿ ಅಂತ. ಬನ್ನಿ ಹೋಗೋಣ. ಫುಲ್ ಫ್ರೀ ಇರುತ್ತೆ, ಯಾರೂ ಜನ ಇರಲ್ಲ ಅಂದ್ಕೊಂಡು ನಾವು ಹೋದರೆ ಇಲ್ಲಿ ಫುಲ್ಲು ಜನ ತುಂಬಿದ್ರು. ಮೇ ಬಿ ಟಿಕೆಟ್ ಸಿಗಲ್ಲ, ಇನ್ನೇನು ಹೋದ್ರಾಯಿತು, ನಾಳೆ ಮಾರ್ನಿಂಗ್ ಬಂದರೆ ಆಯಿತು ಬಿಡಿ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಅಂಕಲ್ ಅವ್ರಿಗೆ ಫೋನ್ ಮಾಡಿದ್ವಿ. ಹಾಗೆ ಅವರಿಗೆ ಪರಿಚಯ ಇರೋರು ಇದ್ದರು, ಸೊ ಹಾಗಾಗಿ ಅವರಿಂದ ನಮಗೆ ಟಿಕೆಟ್ ಸಿಕ್ತು. ಹಾಗೆ ಒಳಗಡೆ ಹೊರಟ್ವಿ ಟಿಕೆಟ್ ಇಸ್ಕೊಂಡು. ನಮ್ಮ ಮನೆಯವರು ಶಾಪಿಂದ ಲೇಟಾಗಿ ಬಂದರು, ಸೊ ಹಾಗಾಗಿ ಅವ್ರನ್ನ ಮತ್ತೆ ಅಂಕಲ್ ಹೋಗಿ ಕರ್ಕೊಂಡು ಬಂದಿದ್ದರು. ಯಾಕಂದರೆ ಗೇಟಲ್ಲೇ ಕ್ಲೋಸ್ ಮಾಡಿಬಿಟ್ಟಿದ್ರು, ಒಳಗಡೆ ಯಾರನ್ನೂ ಬಿಡಬಾರ್ದಂತ. ಟೈಮ್ ಬೇರೆ 6 ಓ ಕ್ಲಾಕ್ ಆಗಿತ್ತು. ಫೈನಲಿ ಅವ್ರನ್ನೂ ಕೂಡ ಒಳಗಡೆ ಬಿಟ್ಟರು. ಬರಲ್ಲ ಬರಲ್ಲ ಅಂತ ಹೇಳಿದರು. ಸೊ ಇಲ್ಲ, ನೀವು ಬರಲೇಬೇಕಂತ ಹೇಳಿ ಕರ್ಸ್ಕೊಳೋದೇನೋ ಕರ್ಸ್ಕೊಂಡಿದ್ದೆ, ಟಿಕೆಟ್ ಇಲ್ಲ ಅಂತ ಹೇಳಿಬಿಟ್ರು. ಆಮೇಲೆ ರಿಕ್ವೆಸ್ಟ್ ಮಾಡಿ ನಮ್ಮ ಜೊತೆನೇ ಅವ್ರಿಗೂ ತೊಗೊಂಡ್ವಿ ಟಿಕೆಟ್ ಕೂಡ. ಹಾಗೆ ನನಗೂ ಖುಷಿ ಆಯಿತು ಬಂದಿದ್ದು. ಇನ್ನೇನು ಒಳಗಡೆ ಫುಲ್ ಬಿಟ್ಟಿದ್ರಲ್ಲ, ನಂಬಿಕೆ ಕೂಡ ಬಂತು, ಬಿಡು ನಾವು ಹೋಗ್ತೀವಿ ಅಂತ. ಬೋಟ್ ಹೊರಡ್ಬೇಕಾದ್ರೆ ಜನ ಸ್ವಲ್ಪ ಸೈಲೆಂಟಾಗೇ ಇರೋರು. ಇನ್ನೇನು ನಿಯರ್ ಬರ್ತಿದೆ ಅನ್ನೋ ಅಷ್ಟರಲ್ಲಿ ಹಾಗೆ ತಬ್ಬಿ ತಳ್ಳಾಡೋರು. ಅವರಿಗೇನೋ ಟೈಮ್ ಬೇರೆ ಆಗಿದೆ, ನಮ್ಗೆ ಕರ್ಕೊಂತಾರೋ ಇಲ್ವೋ ಅನ್ನೋದು ಅವರಿಗಿತ್ತೇನೋ ಮೇ ಬಿ ಮನಸ್ಸಲ್ಲಿ. ನಮಗೇನಂತ ಫೀಲ್ ಏನಿರಲಿಲ್ಲ, ನೈಟ್ 7 ಓ ಕ್ಲಾಕ್ ಆದರೂ ಹೋಗಿ ಬರ್ತೀವಿ ಅಂತ ನಮಗೆ ಇತ್ತು. ಸೊ ಹಾಗಾಗಿ ಅವ್ರನ್ನೆಲ್ಲರನ್ನೂ ಮುಂಚೆನೇ ಕಳಿಸ್ಬಿಟ್ಟು ಲಾಸ್ಟಲ್ಲಿ ನಾವು ಲಾಸ್ಟಿಗೆ ಹೋದ್ರಾಯ್ತಂತ ವೇಟ್ ಮಾಡ್ಕೊಂಡು ನಿಂತ್ಕೊಂಡ್ವಿ. ಇನ್ನೇನು ನಿಯರ್ ಇದೆ, ಬೋಟ್ ಬರ್ತಾ ಇದೆ. ಹಾಗೆ ಬೋಟ್ ಕೂಡ ಬಂತು, ನಾವು ಕೂಡ ಹೊರಟ್ವಿ.
ಹಾಗೆ ನಾನು ಫುಲ್ ಬಿಲ್ಡಪ್ಪಲ್ಲಿ ವೀಡಿಯೋ ಮಾಡಿಸ್ಕೊಳ ಅಂತ ಮಾಡಿಸ್ಕೊಂಡೆ. ಸ್ವಲ್ಪ ಬೋಟ್ ಸ್ವಲ್ಪ ಶೇಕ್ ಆಯಿತು, ಈ ಭಯಪಟ್ಟು ಕೆಳಗಡೆನೆ ಕೂತ್ಕೊಂಡ್ಬಿಟ್ಟೆ. ಹಾಗೆ ನೋಡಿ ಬೋಟೆಲ್ಲ ಮುಗಿಸ್ಕೊಂಡು ಬಂದ್ವಿ. ವಾವ್, ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು. ಯಾವುದೋ ಬೇರೆ ಪ್ಲೇಸಿಗೆ ಬಂದಿದ್ದೀವಿ ಬಿಡು ಅನ್ನೋ ಫೀಲ್ ಆಯಿತು. ಯಾಕಂದರೆ ಅಷ್ಟು ಚೆನ್ನಾಗಿ ನೋಡಿ ನಿಮಗೆ ಕಾಣ್ತಿದೆ ಅಲ್ಲ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಹಾಗೆ ಮುಗಿಸ್ಕೊಂಡು ಮಾತಾಡಿಕೊಂಡು ಸ್ವಲ್ಪ ಕಾಮಿಡಿ ಎಲ್ಲ ಮಾಡಿಕೊಂಡು ಹೊರಟ್ವಿ. ಹಾಗೆ ಅವ್ರವ್ರ ಕಾರ್ಗೆ ಅವ್ರವ್ರು ಶಿಫ್ಟ್ ಆಗ್ತಿದ್ರು. ನಮ್ಮ ಮನೆಯವರು ಹಾಗೆ ನಮ್ಮ ಅಣ್ಣ ಅವರು ಊರಿಗೆ ಹೋಗಿ ಬರ್ತೀವಿ ಅಂತ ಹೇಳಿದ್ಕೆ ನಾನು ಮತ್ತು ನಮ್ಮ ಆಂಟಿಯವರು ಒಂದೇ ಕಾರಲ್ಲಿ ಹೊರಟ್ವಿ. ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಫಂಕ್ಷನಲ್ಲಿ ಕೂತ್ಕೊಂಡ್ರೆ ಆಯ್ತಂತ ಸ್ನ್ಯಾಕ್ಸ್ ಹತ್ರ ಬಂದ್ವಿ. ಹಾಗೆ ನಮ್ಮ ಆಂಟಿಯವ್ರ ರಿಲೇಷನ್ ಸಿಕ್ಕಿದ್ರು, ಮಾತಾಡ್ಸ್ಕೊಂಡು ನಿಂತ್ಕೊಂಡ್ರು. ಹಾಗೆ ಇಲ್ಲಿ ಪಿಜ್ಜಾ ಕೂಡ ಹಾಕಿದ್ರು, ನೋಡೋಣ ಇಲ್ಲಿ ಯಾವ ಥರ ಟೇಸ್ಟ್ ಇದೆ ಅಂತ ಒಂದು ಪಿಜ್ಜಾ ಕೂಡ ಆರ್ಡ್ರ್ ಮಾಡ್ಕೊಂಡ್ವಿ. ಹಾಗೆ ಎಲ್ಲ ತಿಂದ್ಬಿಟ್ಟು ನೆಕ್ಸ್ಟ್ ಫಂಕ್ಷನ್ ಸ್ಟಾರ್ಟ್ ಆಯಿತು. ಇಲ್ಲಿ ಧರಣಿ ಮಂಡಲ ಮಧ್ಯದೊಳಗೆ ಸಾಂಗ್ ಎಲ್ಲರೂ ಕೇಳಿದಿರಲ್ಲ, ಆ ಸಾಂಗ್ಗೆ ಡ್ಯಾನ್ಸ್ ಮಾಡ್ತಿದ್ರು. ಮೇ ಬಿ ಈ ಹಾಡಿಗೆ ಅಲ್ಲಿ ಕುಂತಿದ್ದವರು ಅಳ್ಳಿಲ್ಲ ಅನ್ನೋರೇ ಸ್ವಲ್ಪ ಕಡಿಮೆ ಅನಿಸುತ್ತೆ, ಯಾಕಂದರೆ ಅಷ್ಟು ಎಮೋಷ್ನಲ್ ಆಗಿತ್ತು ಈ ಡ್ಯಾನ್ಸ್. ಹಾಗೆ ತುಂಬಾ ಚೆನ್ನಾಗಿ ಮಾಡಿದರು ಡ್ಯಾನ್ಸ್ನ. ಡ್ಯಾನ್ಸ್ ಕೂಡ ಮುಗೀತು, ನೋಡಿಕೊಂಡು ನಾವು ಹೊರಟ್ವಿ. ನೋಡಿ ಇಲ್ಲಿ ನಮ್ಮ ನಿಶು ಅವ್ರ ಮಾಮ ನಿಶು ಅವ್ರನ್ನ ಎತ್ಕೊಂಡಿದ್ದಾರೆ ಅಂತ ನಮ್ಮ ನರ್ಶು ನನ್ನ ಎತ್ಕೊಂತ ಅವ್ರ ಮಾಮನ ಹತ್ರ ಎತ್ಸ್ಕೊಂಡ್ಲು. ಫ್ಯಾಮಿಲಿ ಫುಲ್ ಇಲ್ಲೇ ಇತ್ತು. ಮತ್ತು ಮನೆಗೆ ಹೋಗಿ ಊಟ ಮಾಡೋದು, ಇಲ್ಲೇ ಊಟ ಮಾಡಿದ್ರಾಯ್ತಂತ ಇಲ್ಲಿ ಎಲ್ಲ ಥರದ್ದು ಊಟನೂ ಸಿಗ್ತಿತ್ತು. ಸೊ ಹಾಗಾಗಿ ಇಲ್ಲೇ ಊಟ ಮಾಡಿಕೊಂಡ್ವು. ಹಾಗೆ ಊಟ ಮುಗಿಸ್ಕೊಂಡು ನೆಕ್ಸ್ಟ್ ಅವ್ರವ್ರ ಕಾರಲ್ಲಿ ಊರಿಗೆ ಹೊರಟು. ನಮ್ಮ ಆಂಟಿ ಹಾಗೆ ನಮ್ಮ ಅಂಕಲ್ ಮತ್ತು ಹರ್ಷ ಅವರು ಒಂದು ಕಾರಲ್ಲಿ ಬಂದರು. ಹಾಗೆ ನಾನು ನಮ್ಮ ಇನ್ನೊಂದು ಆಂಟಿಯವರು ಅವ್ರ ಕಾರಲ್ಲಿ ಹೊರಟು, ನಮ್ಮ ಮನೆಯವರು ನಮ್ಮ ಅತ್ತೆಯವರೆಲ್ಲ ಹೋದರು.
ಇಲ್ಲ, ಬಂದಿಲ್ಲ. ತಡಿ, ಹೋಗಿ ನಿಮ್ಮ ಮಮ್ಮಿನ ಎದ್ದೇಳಿಸ್ತೀನಿ.
ಏ ಬಿಡ, ಪಾಪ ಮಲಗಿದ್ದಾರೆ, ಎದ್ದಾಳ್ಸ್ಬೇಡ.
ತಡಿ, ಹರ್ಷನ್
ಏ ಇರ್ಲಿ, ಮೇಡಮ್ ಅವ್ರನ್ನ ಎದ್ದೇಳಿಸ್ರಿ ಸ್ವಲ್ಪ.
ಹರ್ಷನ್ ಎದ್ದೇಳಿಸಿ ಮಲಗಿದ್ದೆ ಅಂತ.
ಬೇಡ ಬೇಡ, ಹರ್ಷನ್ ಎದ್ದಾಳ್ಸು.
ಹರ್ಷ, ಅಯ್ಯೋ.
ಬೇಕಿತ್ತ ನೀನು?
ನಾನು ಎದ್ದೇಳಿಸೋಣ ಅಂದ್ರೆ.
ಹರ್ಷ ಎಂತ ಕಾಮಿಡಿ ಎಲ್ಲ ಮುಖ. ಹಾಗೆ ನೈಟ್ ಈ ಥರ ಕಾಮಿಡಿ ಎಲ್ಲ ಮಾಡ್ಕೊಂಡು ಮಲಗಿದ್ವಿ. ಎಲ್ರಿಗೂ ನಮ್ಮ vlog ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗಾದರೆ ಮತ್ತೆ ಆಗ್ತಡ ಎಲ್ಲ ಲೈಕ್ ಮಾಡಿ, ಬಾಯ್.